Hi, hello, ನಮಸ್ಕಾರ. Welcome back to our YouTube channel with a focus. <laughs> ಏನಿವನು welcome back to our YouTube channel with a new video ಅಂತ ಹೇಳ್ತಿದ್ದವನು ಯಾಕೆ ಫೋಕಸ್ ಅಂತ ಹೇಳ್ತಿದ್ದಾನೆ ಅನ್ಕೊಂಡ್ರ? <laughs> ಈಗ ತಾನೇ ಯು ಐ ಮೂವಿನ ನೋಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಹಾಗಾಗಿ focus focus focus. U I movie ಇದು ರಿಯಲ್ ಸ್ಟಾರ್ ಉಪೇಂದ್ರರವರ ಎರಡೂವರೆ ವರ್ಷಗಳ ಡೈರೆಕ್ಷನ್ ಮಾಡಿರುವಂತಹ ಚಿತ್ರ. ಈ ಚಿತ್ರದಲ್ಲಿ ಅನೇಕ ಪ್ರಾರಂಭದಲ್ಲಿ ಹೇಳಬೇಕಾದ್ರೆ ಅನೇಕ ಕನ್ಫ್ಯೂಷನ್ಗಳು ಸ್ಟಾರ್ಟ್ ಆಗ್ತವೆ. ಕನ್ಫ್ಯೂಷನ್ನಿಂದನೇ ಈ ಒಂದು ಚಿತ್ರ ಆರಂಭವಾಗಿರುವಂತಹದ್ದು. ಸ್ಟಾರ್ಟಿಂಗ್ ಸಿನಿಮಾದ ಹದಿನೈದು ನಿಮಿಷಗಳ ಕಾಲ ಫೋಕಸ್ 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 ಅಂದ್ರೆ ಏನು ಅಂತಾನೆ ಒಂದು ಹದಿನೈದು ನಿಮಿಷಗಳ ಕಾಲ ಜನರಿಗೆ ಉಪೇಂದ್ರರವರು ಹೇಳಿರುವಂತಹದ್ದು. ಈ ಚಿತ್ರದಲ್ಲಿ ಉಪೇಂದ್ರರವರು ತೋರಿಸ್ಲಿಕ್ಕೆ ಹೊರಟಿರುವಂತಹದ್ದು ಸೊಸೈಟಿ. ಸೊಸೈಟಿಯಲ್ಲಿ ಬಡ ಜನರ ಮೇಲೆ ಯಾವ ರೀತಿ ಶೋಷಣೆಗಳಾಗ್ತಾ ಇದ್ದಾವೆ ಅಂತ ಹೇಳಿ, ಈ ಸಿಸ್ಟಮ್ ಯಾವ ತರ ಜಾತಿ ಮತ ಭೇದ ಭಾವಗಳಿಂದ ಕುಗ್ಗಿ ಹೋಗಿದೆ ಅಂತ ಸಿನಿಮಾದ ಬಿಗಿಂಗ್ ಬಿಗಿನಿಂಗ್ನಲ್ಲೇ ಅದು ಮಾಡಬೇಡ, ಅದು ತಪ್ಪು, ಅದು ಮಾಡಿದ್ರೆ ಈ ತರ ಆಗುತ್ತೆ ಅಂತ ಹೇಳೋಷ್ಟರಲ್ಲಿ ಆ ತಪ್ಪನ್ನು ಮಾಡಿಬಿಟ್ಟಿರ್ತಾರೆ. ಚಿತ್ರದಲ್ಲಿ ಮೇನ್ ಕ್ಯಾರೆಕ್ಟರ್ ಆಗಿ ಸತ್ಯ ಹಾಗೂ ಕಲ್ಕಿ ಎರಡು ಕ್ಯಾರೆಕ್ಟರ್ಗಳು ಬಹಳ ಅಚ್ಚುಕಟ್ಟಾಗಿ ತಮ್ಮ ಪಾತ್ರವನ್ನು ವಹಿಸುವಂತಾನೆ ಹೇಳ್ಬೋದು. ಉಪೇಂದ್ರರವರ ಸಿನಿಮಾಗಳಂದ್ರೆ ಹಾಗೆ ಕನ್ಫ್ಯೂಷನ್. ಅವರು ಪ್ರಾರಂಭದಲ್ಲೇ ಸಿನಿಮಾ ಸ್ಟಾರ್ಟ್ ಆದಾಗ ಹೇಳ್ತಾರೆ, ನೀವು ಬುದ್ಧಿವಂತರಾಗಿದ್ರೆ ಈಗಲೇ ಹೋಗಿ ಥಿಯೇಟ್ರಿಂದ ಆಚೆ, ನೀವು ದಡ್ಡರಾಗಿದ್ರೆ ಸಿನಿಮಾ ಮುಗಿಯುವವರೆಗೂ ಇಲ್ಲಿಯೇ ಕೂತ್ಕೊಳ್ಳಿ ಅಂತ ಕ್ಲಿಯರ್ ಆಗಿ ಹೇಳ್ತಾರೆ. ನಾವು ದಡ್ಡ ನನ್ ಮಕ್ಕಳು ಸ್ವಲ್ಪ ಗೊತ್ತಲ್ಲ, ಹಾಗೆ ಕೂತ್ಕೊಂಡ್ಬಿಟ್ವಿ. <laughs> ಈ ಸಿನಿಮಾ ಆಕ್ಚುಲಿ ಬುದ್ಧಿವಂತರಿಗಲ್ಲ, ನಮ್ಮಂತ ದಡ್ಡರಿಗೇನೆ ಹೇಳಿ ಮಾಡ್ಸಿರೋ ಮೂವಿ.
ಈ ಮೂವಿಲಿ you I, you ಅಂದ್ರೆ ನೀನು, ಐ ಅಂದ್ರೆ ನಾನು, ನಾನು ಮತ್ತು ನಿನ್ನ ನಡುವಿನ ಜಿದ್ದಾಜಿದ್ದಿ, ನನ್ನನ್ನ ನಾನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕಂತಕ್ಕಂಥ ವಿಚಾರವನ್ನು ಈ ಮೂವಿಲಿ ಸ್ಪಷ್ಟೀಕರಿಸಿದ್ದಾರೆ. ಅನೇಕ ಗೊಂದಲಗಳ ಜಾಲಗಳಲ್ಲಿ ಬಿದ್ದಾಗ ನಮ್ಮದೇ ಆಗಿರುವಂತಹ ವಿಚಾರಗಳಿಂದ ಅದರಿಂದ ನಾವು ಹೇಗೆ ಹೊರಗಡೆ ಬರಬೇಕು ಅಂತಕ್ಕಂತಹ ಯೋಚನೆ ನಮ್ಮಲ್ಲಿ ಬರಬೇಕು. ಈ ಜಗತ್ತಲ್ಲಿ ನಾವು ಹೇಗೆ ಜೀವಿಸಬೇಕು, ನಮ್ಮನ್ನ ಶೋಷಣೆ ಮಾಡುವವರ ವಿರುದ್ಧ ನಾವು ಹೇಗೆ ಬಡಿದೇಳಬೇಕು, ಎಲ್ಲ ಶೋಷಣೆಯಿಂದ ಮಾತ್ರನೇ ನಮ್ಮ ಜೀವನ ನಶಿಸಿ ಹೋಗಬಾರದು. ಆ ಶೋಷಣೆ ವಿರುದ್ಧ ನಮ್ಮ ನಿಲುವನ್ನು ನಾವು ತೆಗೆದುಕೊಳ್ಬೇಕು. ಉಪೇಂದ್ರರವರು ಪ್ರತಿ ಬಾರಿ ತೆರೆ ಮೇಲೆ ಬಂದಾಗ ಜನರಿಗೆ ಆಲೋಚನೆ ಮಾಡಲಿಕ್ಕೆ ಟೈಮ್ ಕೊಡ್ತಾರೆ. ಈ ಈ ಒಂದು ಸಿನಿಮಾನೇ ನಾರ್ಮಲ್ ಆಗಿರುವಂತಹ ಸಿನಿಮಾ ಅಲ್ಲ. ಈ ಸಿನಿಮಾದಲ್ಲಿ ನೀವು ಪ್ರತಿ ಸೆಕೆಂಡ್ಗೂ ಥಿಂಕ್ ಮಾಡ್ಕೋತಾನೆ ಹೋಗ್ತೀರ. ಹಾಗಾಗಿ ಈ ಸಿನಿಮಾ ಉದ್ದಕ್ಕೂ ನಿಮ್ಮ ಆಲೋಚನಾ ಶಕ್ತಿ ಬಿಲ್ಡ್ ಹಾಕೋತಾನೆ ಹೋಗುತ್ತೆ. ಈ ಸ್ವಾರ್ಥಕ್ಕಾಗಿ ಜೀವಿಸುವಂತಹ ಪ್ರಪಂಚದಲ್ಲಿ ನಮಗ ನಾವೇ ಪರಿಹಾರವನ್ನು ತಂದುಕೊಳ್ಬೇಕು ವಿನಃ ಯಾರು ನಮ್ಮನ್ನು ಕಾಪಾಡುವುದಿಲ್ಲ ಅಂತಕ್ಕಂಥ ಸೂಕ್ಷ್ಮ ವಿಚಾರಗಳನ್ನು ಉಪೇಂದ್ರರವರು ಈ ಮೂವಿಯಲ್ಲಿ ಹೇಳಿರುವಂತಹದ್ದು. ಕೊನೆಗೆ ಸತ್ಯದ ಸತ್ಯ ಗೆಲ್ಲುತ್ತಾ, ಧರ್ಮ ಗೆಲ್ಲುತ್ತಾ, ಜಾತಿ ಗೆಲ್ಲುತ್ತಾ, ಜಾತಿ ಧರ್ಮ ನ್ಯಾಯ ನೀತಿಗಿರುವ ಬೆಲೆ ಏನು ಅಂತಕ್ಕಂತಹ ಸೂಕ್ಷ್ಮ ವಿಚಾರವನ್ನು ಈ ಮೂವಿಯಲ್ಲಿ ಸೆಳೆದಿರುವಂತಹದ್ದು. You and I, you ಅಂದ್ರೆ ನೀನು, ಐ ಅಂದ್ರೆ ನಾನು. ಯು ಐನ ನಾವು ಕನ್ನಡದಲ್ಲಿ ಉಚ್ಚಾರಣೆ ಮಾಡಿದಾಗ ಉಯ್, ನಾವು ಅದನ್ನ ಎರಡು ಕೂಡಿಸಿ ಉಚ್ಚಾರಣೆ ಮಾಡಿದಾಗ ಉಯ್. ಈ ಸಮಾಜ ನೀನು ಮತ್ತು ನಾನು ಅಷ್ಟೇ ಅಲ್ಲದೆ ಉಯ್ ನಮ್ಮೆಲ್ಲರಿಂದ ನಮ್ಮೆಲ್ಲರಿಂದ ಈ ಸಮಾಜ ಆಗಿರುವಂತಹದ್ದು. ನಮ್ಮೆಲ್ಲರ ಜವಾಬ್ದಾರಿ ಈ ಸಮಾಜ. ಈ ಸಮಾಜವನ್ನು ಉಳಿಸುವುದು ಬೆಳೆಸುವುದು ನಮ್ಮ ಕೈಯಲ್ಲಿರುವಂತಹದ್ದು. ಈ ಸಿನಿಮಾವನ್ನು ತಪ್ಪದೆ ನೋಡಿ ಬನ್ನಿ. ಒಂದು ಬಾರಿ ಅರ್ಥವಾಗಿಲ್ಲ ಅಂದ್ರೆ ಮತ್ತೊಂದು ಬಾರಿ ಪುನಃ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ ಕನ್ನಡ ಸಿನಿಮಾವನ್ನು ಬೆಳೆಸಿ ಹಾರೈಸಿ ಎಂದು ಹೇಳುತ್ತಾ, ನಿಮಗೆ ಈ ಸಿನಿಮಾದಲ್ಲಿ ಇಷ್ಟವಾದರೆ ಕಮೆಂಟ್ಗಳ ಮೂಲಕ ದಯವಿಟ್ಟು ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ತರುತ್ತೇನೆ ಅಂತ ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.